ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚೆಗೆ ನಮ್ಮ ಆನ್ಲೈನ್ ಕಾರ್ಯಾಗಾರ ನಡೀತು, ನಿಮಗೆಲ್ಲ ಗೊತ್ತೇ ಇದೆ. ಗ್ರೂಪ್ ಥೆರಪಿಯ ಮಾದರಿಯಲ್ಲಿ ಕೌನ್ಸೆಲಿಂಗ್ನ ಒಂದು ಸ್ವರೂಪದಲ್ಲಿ ನಡೆದಂತಹ ಈ ಒಂದು ಕಾರ್ಯಾಗಾರದಲ್ಲಿ ಬಹಳಷ್ಟು ಜನ ಹೇಳಿಕೊಂಡಂತಹ ವಿಚಾರ ಏನು ಅಂದರೆ, ಅವರಿಗೆ ಅವರ ಮನೆಯಲ್ಲಿ ಗುರುತಿಸುವಿಕೆ ಇಲ್ಲ, ಗೌರವ ಇಲ್ಲ ಮತ್ತು ಅವರನ್ನು ಆಪ್ತತೆಯಿಂದ ಪ್ರೀತಿಯಿಂದ ನೋಡಿಕೊಳ್ಳುವವರಿಲ್ಲ. ಇಷ್ಟೇ ಅಲ್ಲ, ನಾನು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಒಂದು ಮೆಚ್ಚುಗೆಯ ನುಡಿ ಇಲ್ಲ ಅಂತ ಬಹುತೇಕರ ಸಮಸ್ಯೆ. ಇದನ್ನು ಸಮಸ್ಯೆ ಅಂತ ಕರೀತಾ ಇದ್ದೀನಿ, ನನಗೂ ಇದನ್ನು ಸಮಸ್ಯೆ ಅಂತ ಕರೆಯೋಕ್ಕೆ ಬೇಸರವೇ. ಇದು ವಾಸ್ತವಿಕತೆ. ಅಂದರೆ ಮುಖ್ಯವಾಗಿ ವಿಶೇಷವಾಗಿ ಮಹಿಳೆಯರು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋದಾಗ ಆ ಮನೆಯಲ್ಲಿ ಅವರನ್ನು ಅವರ ವಿಶೇಷವಾದಂಥ ಪ್ರತಿಭೆ ಇರಬಹುದು, ಅವರ ವಿಶೇಷವಾದ ತಾಕತ್ತಿರಬಹುದು, ಅವರ ಶ್ರಮ ಇರಬಹುದು, ಅವರು ಕೆಲಸ ಮಾಡುವ ನೈಪುಣ್ಯತೆ ಇರಬಹುದು. ಇದು ಯಾವುದನ್ನು ಕೂಡ ಪರಿಗಣಿಸುವಂತಹ ವಾತಾವರಣ ಇಲ್ಲದೆ ಹೋಗಬಹುದು. ಯಾರೂ ತನ್ನನ್ನು ಗುರುತಿಸದೆ ಹೋದಾಗ ಸಹಜವಾಗಿಯೇ ಒಂದು ರೀತಿಯಾದಂತಹ ಅಸಮಾಧಾನ, ಬೇಸರ ಆಗೋದು ತಪ್ಪು ಅಂತ ಹೇಳ್ತಾ ಇಲ್ಲ. DVಜಿಯವರು ಹೇಳ್ತಾರಲ್ಲ, ಮನ್ನಣೆಯ ದಾಹವದು ಎಲ್ಲಕ್ಕೂ ಮಿಗಿಲು ಅಂತ. ಇಲ್ಲಿ ಮನ್ನಣೆ ಅಂತ ಅಂದರೆ ಪ್ರಶಸ್ತಿಯೋ ಹಾರ ತುರಾಯಿಯೋ ಅಲ್ಲ, ವೇದಿಕೆಗೆ ಕರೆದುಕೊಂಡು ಹೋಗಿ ಸನ್ಮಾನವೂ ಅಲ್ಲ. ಮನೆಯಲ್ಲಿ 4 ಜನ ಇದ್ರೆ ಆ 4 ಜನರು ಯಾರು ಇಷ್ಟೊಂದು ಕೆಲಸವನ್ನ ಮನೆಗಾಗಿ ಮಾಡ್ತಾ ಇದ್ದಾಳೋ ಅವಳ ಬಗೆಗೆ ಒಂದು ಮೆಚ್ಚುಗೆಯ ಮಾತನ್ನ ಆಡೋದು. ಕಡೆ ಪಕ್ಷ ನನಗೊಂದು ಒಳ್ಳೆಯ ಮಾತು ಬೇಡವಾ ಮೇಡಮ್? ಇದು ಬಹುತೇಕರ ಪ್ರಶ್ನೆ. ಆದರೆ ಇದು ಎಲ್ಲವನ್ನು ಒಪ್ಪಿಕೊಂಡೂ ಕೂಡ ಪರಿಹಾರದ ದಾರಿಯನ್ನ ನಾವು ಕಂಡುಕೊಳ್ಳಬೇಕಾಗಿದೆ. ಏನದು? ನೆಗೆಟಿವ್ ಸೆಲ್ಫ್ ಟಾಕನ್ನು ನಿಲ್ಲಿಸಬೇಕಾಗಿದೆ. ಅಂದರೆ ನಕಾರಾತ್ಮಕವಾಗಿ ನಮ್ಮ ಬಗ್ಗೆ ನಾವೇ ಮಾತನಾಡಿಕೊಳ್ಳುವುದನ್ನು ನಿಲ್ಲಿಸಬೇಕಾಗಿದೆ. ಏನು ಮಾತಾಡ್ಕೊಳ್ತೀವಿ? ನನಗೆ ಯಾರೂ ಇಷ್ಟಪಡಲ್ಲ, ನನ್ನನ್ನು ಯಾರೂ ನೋಡ್ಕೊಳ್ಳಲ್ಲ, ನನ್ನ ಬಗ್ಗೆ ಯಾರು ಮೆಚ್ಚುಗೆ ಮಾತನಾಡಲ್ಲ, ನನ್ನ ಹಿಂದೆ ಬಿಟ್ಟು ನನ್ನ ಬಗ್ಗೆ ಎಲ್ಲ ಕಮೆಂಟ್ ಮಾಡ್ತಾರೆ, ನನ್ನ ಹಣೆ ಬರಹವೇ ಇಷ್ಟು, ನನಗೆ ಯಾಕೋ ಹೀಗಾಗ್ತಾ ಇದೆ, ನಾನು ಪಡ್ಕೊಂಡು ಬಂದಿದ್ದೆ ಇಷ್ಟು, ಯಾವ ಜನ್ಮದ ಕರ್ಮವೋ ಏನೋ, ನಾನು ಅನುಭವಿಸಬೇಕಾಗಿದೆ, ನನ್ನ ಬಾಲ್ಯದಲ್ಲಿ ಇಷ್ಟೆಲ್ಲ ಕಷ್ಟವನ್ನು ಉಂಡೆ, ಈಗಾದರೂ ನಾನು ಸುಖವಾಗಿರಬೇಕು ಅಂದರೆ ಅದು ಕೂಡ ಸಾಧ್ಯವಾಗ್ತಾ ಇಲ್ಲ. ಹೀಗೆ ಒಂದು ಹಗ್ಗವನ್ನು ಹಿಡ್ಕೊಂಡು ನಾವು ನಮ್ಮ ಸುತ್ತಲೂ ಕಟ್ಕೊಂಡು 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 ಅದರಲ್ಲಿ ಬಂದಿಯಾಗಿ ಬಿಡೋದು.
ಜೇಡ ತನ್ನ ಸುತ್ತಲೂ ಬಲೆ ಕಟ್ಟಿಕೊಂಡ ಹಾಗೆ ನಾವು ಕೂಡ ಇಂತಹ ಒಂದು ಬಲೆಯಲ್ಲಿ ನಮ್ಮನ್ನು ನಾವು ಬಂಧಿಸಿಕೊಂಡು ಬಿಡ್ತೀವಿ. ಮೊಟ್ಟ ಮೊದಲು ಇಂತಹ ಸೆಲ್ಫ್ ಟಾಕನ್ನು, ಅದು ನೆಗೆಟಿವ್ ಆದಂತಹ ಸೆಲ್ಫ್ ಟಾಕನ್ನು ನಿಲ್ಲಿಸಬೇಕು. ನಾವು ಏನನ್ನ ಮಾತಾಡ್ಕೊಳ್ತೀವಲ್ಲ ನಮ್ಮ ಬಗ್ಗೆ, ಅದರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಬೇರೆಯವ್ರು ಮಾತಾಡ್ಕೊಳ್ಳೋದನ್ನ ಎಚ್ಚರಿಕೆಯಿಂದ ಕೇಳಬೇಕು ಅಂತ ಅಲ್ಲ, ನಾವು ನಮ್ಮ ಬಗ್ಗೆ ಆಡ್ಕೊಳ್ತಾ ಇರೋ ಮಾತುಗಳನ್ನ ಎಚ್ಚರಿಕೆಯಿಂದ ಗಮನಿಸಬೇಕಾದ ಅಗತ್ಯತೆ ಇದೆ. ಎರಡನೇದು, ಬೇರೆಯವರು ನನ್ನನ್ನು ಪ್ರೀತಿಸ್ತಾರೋ, ಬೇರೆಯವರು ನನ್ನನ್ನು ಇಷ್ಟಪಡ್ತಾರೋ, ಬೇರೆಯವರು ನನಗಾಗಿ ತಮ್ಮ ಸಮಯವನ್ನ ಕೊಡ್ತಾರೋ, ಅದಕ್ಕಿಂತ ಮುಖ್ಯವಾಗಿ ನಾನು ಬೇರೆಯವರಿಗಾಗಿ ಏನನ್ನ ಕೊಡಬಲ್ಲೆ, ನನ್ನ ಒಳಗೇನಿದೆಯೋ ಅದನ್ನೇ ಕೊಡಬಲ್ಲೆ. ನನ್ನೊಳಗೆ ಪ್ರೀತಿ ಇದ್ರೆ ನಾನು ಪ್ರೀತಿ ಕೊಡ್ತೀನಿ, ನನ್ನ ಒಳಗೆ ಏನಿದೆಯೋ ಅದನ್ನೇ ನಾನು ಕೊಡ್ತೀನಿ. ನನ್ನ ಒಳಗೆ ಸಂತೋಷ ಇಲ್ಲ ಅಂದರೆ ನಾನು ಬೇರೆಯವರಿಗೆ ಅದನ್ನು ಕೊಡಲಾರೆ ಮತ್ತು ಬೇರೆಯವರಿಂದ ಅದನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ನಾನು ಏನು ಕೊಡ್ತೀನೋ ಅದನ್ನೇ ಪಡಿತೀನಿ. ಹಾಗಾಗಿ ನಾನು ಏನು ಕೊಡ್ತೀನಿ ಅನ್ನೋದನ್ನು ಫೋಕಸ್ ಮಾಡಬೇಕೇ ಹೊರತು ನನಗೇನು ಸಿಗಲಿಲ್ಲ ಅನ್ನೋದ್ರ ಬಗ್ಗೆ ಖಂಡಿತ ಅಲ್ಲ. ಇಂಥ ಹಲವಾರು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಳ್ಳುವುದರ ಮೂಲಕ ನೆಮ್ಮದಿಯನ್ನು ಹೊಂದಬಹುದು, ಸಮಾಧಾನವನ್ನು ಹೊಂದಬಹುದು. ಇಡೀ ಕುಟುಂಬದಲ್ಲಿ ಒಂದು ಆರೋಗ್ಯಕರ ಮನಸ್ಥಿತಿ ಉಳ್ಳವರಾಗಿ ಎಲ್ಲರೂ ಇರಬಹುದು. ಈ ಉದ್ದೇಶವೇ ನಮ್ಮ ಆನ್ಲೈನ್ ಕಾರ್ಯಾಗಾರದ ಆಶಯವಾಗಿದೆ. ಇದಕ್ಕಾಗಿಯೇ ನಾವು ಇದೇ ಡಿಸೆಂಬರ್ 27 ಮತ್ತು 28 ಶನಿವಾರ ಹಾಗೂ ಭಾನುವಾರ ಸಂಜೆ 5ರಿಂದ 7 ಗಂಟೆಯವರೆಗೆ 2 ದಿನಗಳ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಆನ್ಲೈನ್ನಲ್ಲಿದೆ, ಮನೆಯಲ್ಲಿಯೇ ಕೂತು ಇದರಲ್ಲಿ ಪಾಲ್ಗೊಳ್ಳಬಹುದು. ದಯವಿಟ್ಟು ಮಿಸ್ ಮಾಡಬೇಡಿ, ಪಾಲ್ಗೊಳ್ಳಿ. ಹೆಚ್ಚಿನ ಮಾಹಿತಿಗಳಿಗಾಗಿ ದಯವಿಟ್ಟು ಸಂಪರ್ಕಿಸಿ. ನಮಸ್ಕಾರ.
ನೀವು ಕೇಳ್ತಾ ಇದ್ರಿ online workshop ಯಾವಾಗ ಅಂತ. ಗ್ರೂಪ್ ಕೌನ್ಸೆಲಿಂಗ್ ಮಾದರಿಯಲ್ಲಿ ಥೆರಪಿಯ ಹಾಗೆ ಪರಿಣಾಮ ಬೀರುವ online workshop ಇದೇ ಡಿಸೆಂಬರ್ 27 ಮತ್ತು 28 ಶನಿವಾರ ಹಾಗೂ ಭಾನುವಾರ ಸಂಜೆ 5ರಿಂದ 7ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986388198, 9483247714.